ಏಳನೆಯ ಭಾಗ ವೈಜ್ಞಾನಿಕ ದೃಷ್ಟಿ, ಪೌರಾಣಿಕ ದೃಷ್ಟಿ ಹಾಗೂ ಪಾಶ್ಚಾತ್ಯರ ಅಭಿಪ್ರಾಯಗಳು, ಇದರ ಬಗ್ಗೆ ಓದ್ತೀನಿ. ವಿಶ್ವ ಓಂಕಾರನಾದದ ಕೂಸು, ಭೂಮಿ ಅದರ ಸುಂದರ ಹುಟ್ಟಮಗು. ಮೊದಲು ಜಲದಲ್ಲಿ ಪ್ರಾಣಿಗಳ ಜನ್ಮ, ನಿಸರ್ಗದಲ್ಲಿ ಸಕಲ ಜೀವ ಸಸ್ಯೋತ್ಪನ್ನವಾದ ಬಳಿಕ ಮನುಜ ತಾಳಿತೆಂದು ವಿಜ್ಞಾನಿಗಳ ಅಭಿಮತ. ಈತನದು ಮೊದಲು ಕಾಡು ಜೀವನ, ನಾಗರಿಕ ಸೋಂಕು ಇರದ ಪಶು ವೃತ್ತಿ ಈತನದಾಗಿತ್ತು. ಅರಣ್ಯ ತಿರುಗಾಡಿ ಹಸಿವು ಬಾಧೆಗೆ ಒಳಪಟ್ಟು ಪ್ರಾಣಿಗಳ ವಧೆ ಮಾಡಿ ಹಸಿ ಮಾಂಸ ಭಕ್ಷಕನೂ ಆದ. ಹೀಗೆಯೇ ಸಾಗಿತು ಜೀವನ. ಪ್ರಕೃತಿಯನ್ನು, ಪ್ರಾಣಿಗಳ ಧ್ವನಿಗಳನ್ನು ಅನುಕರಣೆಯನ್ನು ಮಾಡಹತ್ತಿದ. ಗುಡುಗು ಸಿಡುಗಿಗೆ ಭಯ ಅವನಲ್ಲಿ ಮೂಡ ಹತ್ತಿತು. ಸಿಟ್ಟು ಬಂದಾಗ ಭಯದ ಧ್ವನಿಯನ್ನು ತೆಗೆದು ಅನ್ಯರನ್ನು, ಪ್ರಾಣಿಗಳನ್ನು ಅಂಜಿಸ ಹತ್ತಿದ. ಪಶು ಪಕ್ಷಿಗಳ ಧ್ವನಿಯನ್ನು ಅನುಕರಣೆ ಮಾಡಿ ಹರ್ಷ ಮಾಡಿ ಧ್ವನಿ ಎತ್ತ ಹತ್ತಿದ. ವರ್ಷಗಳು ಉರುಳಿದವು, ಶತಮಾನಗಳು ಮಾಯವಾದವು. ಕ್ರಮೇಣ ತಗ್ಗಿ ಬಗ್ಗಿ ನಡೆಯುವ ಮನುಷ್ಯ ನೇರ ನಡೆಯ ಹತ್ತಿದ. ನಡೆಯಲ್ಲಿ ಜೀವನ ಕ್ರಮದಲ್ಲಿ ಭಾರಿ ಪರಿವರ್ತನೆ ಉದಯಿಸಿತು. ಆನಂದ ವ್ಯಕ್ತ ಮಾಡಲು ಅರ್ಥಹೀನ ಧ್ವನಿ ತೆಗೆದು ಗಂಡು ಹೆಣ್ಣು ಕುಣಿತ ಪ್ರಾರಂಭವಾಗಿ ನಾಗರಿಕತೆಯ ಪ್ರಥಮ ಮೆಟ್ಟಲು ಹತ್ತಿದ. ಈ ಮೊದಲ ಧ್ವನಿ ಕುಣಿತಗಳಿಂದ ಸಂಗೀತದ ರಸಗಂಗೆ ಪುಟಿದಳು ಎಂದು ಹೇಳಬಹುದು. ಕಾಡಿನಿಂದಲೇ, ಅಂದರೆ ಪ್ರಕೃತಿಯಿಂದಲೇ ಸಂಗೀತ ನಮ್ಮ ಈ ಪ್ರಪಂಚಕ್ಕೆ ಅಡಿ ಇಟ್ಟಿತು ಅನ್ನಬಹುದು. ಈಗ ಇತಿಹಾಸ. ಮುಂದೆ ವಿಕಾಸೋನ್ಮುಖವಾಗುತ್ತಾ ಸಂಗೀತ ಬಲು ಎತ್ತರ ಬೆಳೆದು ವಿಶ್ವ ಭಾಷೆಯಾದದ್ದು ಲಲಿತ ಕಲೆಯಲ್ಲಿಯೇ ಸೌಂದರ್ಯ ಬೋಧನೆ ಪ್ರಕಟಗೊಂಡಿದ್ದು ನಮ್ಮೆಲ್ಲರಿಗೂ ತಿಳಿದ ವಿಷಯ. ಕ್ರಮೇಣ ಕಾಲವು ಕಳೆದಂತೆ ಆದಿಮಾನವನಲ್ಲಿ ಇರುವ ಆಕಾರ ವಿಕಾರಗಳು ಬದಲಿ ಆಗುತ್ತಾ ಮಾನವನಾಗಿ ಪರಿವರ್ತನೆಯಾದ. ಅವರ ಆಚಾರ ವಿಚಾರಗಳು, ಬುದ್ಧಿಮಟ್ಟ, ನಡತೆ ಬದಲಾಗುತ್ತಾ ಬಂದವು. ನಿಸರ್ಗದ ಚಮತ್ಕಾರದಿಂದ ಭಾಷೆ ಹುಟ್ಟಿತು. ಮಾನವನು ಮಾತನಾಡಲು ಪ್ರಾರಂಭಿಸಿದ. ಮಾನವರು ನಿಸರ್ಗದಲ್ಲಿ ಹುಟ್ಟಿ ನಿಸರ್ಗದಲ್ಲಿ ಬೆಳೆದು ನಿಸರ್ಗದೊಂದಿಗೆ ಸಂಬಂಧ ಇರುವುದರಿಂದ ಮಳೆ, ಗಾಳಿ, ನೀರಿನ ಹಾಗೂ ಪಶು ಪಕ್ಷಿಗಳ ಮಧುರ ಧ್ವನಿಯನ್ನು ಆಲಿಸಿ ಲಕ್ಷ್ಯ ಕೊಟ್ಟು ಕೇಳಿ ಎಷ್ಟೋ ವರ್ಷಗಳ ಕಠಿಣ ಶ್ರಮಪಟ್ಟು ನಿಸರ್ಗದ ಖಜಾನೆಯಿಂದ ನಿಗೂಢವಾಗಿ ಅಡಗಿದ ಸಂಗೀತ ಸ್ವರಗಳನ್ನು ಹುಡುಕಿ ತೆಗೆದರು. ಸಂಗೀತದಲ್ಲಿ ಬರುವ ಸ್ವರಗಳು ಪರುಪಕ್ಷಿಗಳಿಂದಲೇ ಹುಡುಕಿದ್ದಾರೆ. ಅವು ಯಾವುವೆಂದರೆ, ಕ್ರಮವಾಗಿ ಮೊದಲು ಹೆಸರುಗಳನ್ನು ಓದ್ತೀನಿ, ಆಮೇಲೆ ಅದರ ಸ್ವರಗಳನ್ನು ಹೇಳ್ತೀನಿ ಮತ್ತು ಕೊನೆಯದಾಗಿ ಅದರ ಹೋಲಿಕೆಯ ಪಕ್ಷಿಗಳು. ಹೆಸರು ಷಡ್ಜ, ಸ್ವರದ ಹೆಸರು ಸ, ಹೋಲಿಕೆಯ ಪಕ್ಷಿಗಳು ಮಯೂರ. ಹೀಗೆ ಮುಂದೆ ಓದ್ತೀನಿ. ರಿಷಭ ರಿ, ಚಾತಕ, ಗಾಂಧಾರ ಗ ಆಡು, ಮಧ್ಯಮ ಮ ಕ್ರೌಂಚ, ಪಂಚಮ ಪ ಕೋಗಿಲೆ, ದೈವತ ದ ಕಪ್ಪೆ ಹಾಗೂ ನಿಷಾದ ಈ ಹೆಸರು ಸ್ವರದ ಹೆಸರು ನೀ, ಹೋಲಿಕೆಯ ಪಕ್ಷಿಗಳು ಆನೆ.
ಹೀಗೆ ಮಾನವನು ದಿನೇ ದಿನೇ ನಿಸರ್ಗದ ಸುಂದರ ಕೊಡುಗೆಯಾದ ಪಶು ಪಕ್ಷಿಗಳ ಧ್ವನಿಗಳ ಧ್ವನಿಯನ್ನು ಅನುಕರಿಸಿ ಸಂಗೀತ ಉತ್ಪತ್ತಿ ಮಾಡಿದ ಎಂದು ಸ್ಪಷ್ಟವಾಗಿ ಸಂಗೀತ ಇತಿಹಾಸ ಸಾರಿ ಹೇಳುತ್ತದೆ. GH Ranade ಅವರು ಹಿಂದೂಸ್ತಾನಿ ಮ್ಯೂಸಿಕ್ ಎಂಬ ಗ್ರಂಥದಲ್ಲಿ ಪಶು ಪಕ್ಷಿಗಳ ಬೇರೆ ಬೇರೆ ಸ್ವರಗಳಿಂದ ಸಂಗೀತ ಉತ್ಪತ್ತಿ ಆಗಿದೆ ಎಂದು ಹೇಳಿದ್ದಾರೆ. ಪಂಡಿತ ದಾಮೋದರನು ಸಹ ಸಂಗೀತ ಉತ್ಪತ್ತಿ ಬೇರೆ ಬೇರೆ ಪಶು ಪಕ್ಷಿಗಳ ಸ್ವರದಿಂದ ಆಗಿದೆ ಎಂದು ಹೇಳಿದ್ದಾರೆ. ಪ್ಲಾಟೋ ಹಾಗೂ ಅರಿಸ್ಟಾಟಲ್ ಅವರು ಮನುಷ್ಯ ಪ್ರಾಣಿಯಲ್ಲಿ ಬೇರೆ ಬೇರೆ ಮನೋಭಾವನೆಗಳ ಹುಟ್ಟುವಿಕೆಯೇ ಸಂಗೀತ ಉಗಮವಾಗಿದೆ ಎಂದಿದ್ದಾರೆ. TV Subbarao ಇವರು ತಮ್ಮ ಸ್ಟಡೀಸ್ ಇನ್ ಇಂಡಿಯನ್ ಮ್ಯೂಸಿಕ್ ಎಂಬ ಪುಸ್ತಕದಲ್ಲಿ ಆದಿ ಮಾನವನ ಮನೋಭಾವಗಳು ನೈಸರ್ಗಿಕ ಸುಖಪೂರ್ಣ ಹಾಗೂ ದುಃಖಪೂರ್ಣ ಅನುಭವದ ಅನುಸಾರವಾಗಿ ಬದಲಾಯಿಸುತ್ತಾ ಇದ್ದವು ಎಂದು ಬರೆದಿದ್ದಾರೆ. ಮಾನವನಿಗೆ ಆನಂದವಾದಾಗ ಉಚ್ಚ ಧ್ವನಿಯಲ್ಲಿ ಕೂಗುತ್ತಾ ಇದ್ದನು, ದುಃಖವಾದಾಗ ಅವನ ರೋದನದ ಧ್ವನಿ ಮಂದವಾಗುತ್ತಾ ಇತ್ತು. ಪಶು ಪಕ್ಷಿಗಳ ರೋದನ, ದುಂದುಬಿಗಳ ಜಂಕಾರ, ಧನುಸ್ಸಿನ ಠೆಂಕಾರ, ಬಿದಿರು ವನದಲ್ಲಿ ಗಾಳಿಯ ಚಲನದಿಂದ ಉತ್ಪನ್ನವಾಗುವ ಧ್ವನಿ ಇತ್ಯಾದಿಗಳಲ್ಲಿಯೂ ಪ್ರಾಚೀನ ಸಂಗೀತ ಮೂಲದಲ್ಲಿ ಅಡಗಿದೆ. ಇವರುಗಳು ಹೇಳಿದ ಅಭಿಪ್ರಾಯಗಳನ್ನು ಆಳವಾಗಿ ಅಭ್ಯಾಸ ಮಾಡಿದರೆ ಸಂಗೀತವು ಮಾನವನಿಂದಲೇ ನವೀಕೃತಗೊಂಡಿದೆ ಎಂದು ಸ್ಪಷ್ಟವಾಗಿ ನಮಗೆ ತಿಳಿಯುತ್ತದೆ. ಪ್ರಾಣಿಯೇ ಇರಲಿ, ಆದಿಮಾನವನೇ ಇರಲಿ, ಮಾನವನೇ ಇರಲಿ, ಇವರಿಗೆಲ್ಲ ಒಂದೇ ನಿಸರ್ಗವೂ ಇತ್ತು ಅಲ್ಲವೇ? ನಿಸರ್ಗವು ಒಂದು ತೆರೆದಿಟ್ಟ ಜ್ಞಾನಭಂಡಾರದ ಪುಸ್ತಕ. ಯಾರಾದರೂ ಅದನ್ನು ಓದಬಹುದು. ಅದರಲ್ಲಿ ಸಂಗೀತ, ವಿಜ್ಞಾನ ಹಾಗೂ ಗಣಿತ ಇತ್ಯಾದಿ ಅಡಗಿದೆ. ಇದನ್ನು ಹೇಳುವ ತಾತ್ಪರ್ಯ ಇಷ್ಟೇ. ಎಂದು ಈ ಭೂಮಿ ಹುಟ್ಟಿತೋ ಅಂದು ಸಂಗೀತವು ಕೂಡ ನಿಸರ್ಗದೊಂದಿಗೆ ಹುಟ್ಟಿದೆ. ನಿಸರ್ಗದಲ್ಲಿ ಅಡಗಿ ಕುಳಿತ ಸಂಗೀತವನ್ನು ನಮ್ಮ ಪೂರ್ವಜರು ಅದಕ್ಕೆ ರೂಪ ಕೊಟ್ಟು ಕಂಡು ಹಿಡಿದಿದ್ದಾರೆ. ಇವತ್ತಿಗೆ ಸಂಗೀತವು ಸಾಗರಾಕಾರವಾಗಿ ಬೆಳೆದು ನಿಂತಿದೆ. ಸಂಗೀತ ಇತಿಹಾಸದ ಪುಟಗಳನ್ನು ತಿರುವಿ ನೋಡಿ ಅದನ್ನು ಆಳವಾಗಿ ಅಭ್ಯಸಿಸಿ ವೈಜ್ಞಾನಿಕ ದೃಷ್ಟಿಯಿಂದ ನಾವು ವಿಚಾರ ಮಾಡಿ ನೋಡಿದಾಗ ನಮ್ಮ ಪೂರ್ವಜರು ಸಂಗೀತವನ್ನು ಕಂಡು ಹಿಡಿದಿದ್ದಾರೆಯೇ ಹೊರತು ಯಾವುದೇ ದೇವರು ದೇವತೆಯರಿಂದ ಸಂಗೀತವು ಹುಟ್ಟಿಲ್ಲ ಅಂತ ನಮಗೆ ಸ್ಪಷ್ಟವಾಗುತ್ತದೆ. ಸಂಗೀತವನ್ನು ನಿಸರ್ಗವೇ ನೀಡಿದೆ, ಅದೇ ಪ್ರಥಮ ಗುರು. ಇದು ವೈಜ್ಞಾನಿಕ ದೃಷ್ಟಿ. ಪೌರಾಣಿಕ ದೃಷ್ಟಿ. ಇನ್ನು ಕೆಲವು ವಿದ್ವಾಂಸರು ಸಂಗೀತವು ಅಪ್ಸರೆ, ನಾರದ, ಹನುಮಂತ, ಶಿವ, ಪಾರ್ವತಿ, ದೇವ ದೇವತೆಯರಿಂದ ಹುಟ್ಟಿದೆ ಎಂದು ಅಭಿಪ್ರಾಯಪಡುತ್ತಾರೆ. ಅವರ ಅಭಿಪ್ರಾಯದ ಪ್ರಕಾರ ಆದಿ ವಿಷ್ಣು ತನ್ನ ಮಗನಾದ ಬ್ರಹ್ಮದೇವನಿಗೆ ಎಲ್ಲರಿಗಿಂತ ಮೊದಲು ಸಂಗೀತ ವಿದ್ಯೆಯನ್ನು ಕಲಿಸಿದನು. ಬ್ರಹ್ಮನು ಈ ವಿದ್ಯೆಯನ್ನು ಶಿವನಿಗೂ ಹಾಗೂ ಸರಸ್ವತಿ ದೇವಿಗೂ ಹೇಳಿಕೊಟ್ಟನು. ಸರಸ್ವತಿ ದೇವಿಯು ನಾರದನಿಗೆ ಕಲಿಸಿದಳು. ಮುಂದೆ ನಾರದನು ತುಂಬುರು, ಗಂಧರ್ವರು, ಯಕ್ಷ, ಕಿನ್ನರ ಹಾಗೂ ಅಪ್ಸೆಯರಿಗೆ ಸಂಗೀತವನ್ನು ಕಲಿಸಿದನು. ಹನುಮಂತ ದೇವನು ಸ್ವರ್ಗಲೋಕದಿಂದ ಭೂಮಿಯ ಮೇಲೆ ಅವತರಿಸಿ ಸಂಗೀತ ಪ್ರಚಾರ ಮಾಡಿದನು ಅನ್ನುತ್ತಾರೆ.
ಕೆಲವರು ಶಂಕರದೇವನಿಂದ ಸಂಗೀತವು ಹುಟ್ಟಿದೆ ಅನ್ನುತ್ತಾರೆ. ನಾರದನ ಅನೇಕ ವರ್ಷಗಳ ತಪಸ್ಸಿನ ಫಲವಾಗಿ ಶಿವನು ಪ್ರಸನ್ನನಾಗಿ ಅವನಿಗೆ ಸಂಗೀತ ಕಲೆಯನ್ನು ವರವಾಗಿ ದಯಪಾಲಿಸಿದನು. ಮುಂದೆ ನಾರದನು ಸಂಗೀತವನ್ನು ಪ್ರಚಾರಕ್ಕೆ ತಂದನು. ಶಿವನು ಸ್ವತಃ ಡಮರು ಹಾಗೂ ರುದ್ರವೀಣೆಯನ್ನು ಸಿದ್ಧಪಡಿಸಿದ್ದಾನೆ. ಅಲ್ಲದೆ ತನ್ನ ಪಂಚಮುಖಗಳಿಂದ 5 ರಾಗಗಳ ಉತ್ಪತ್ತಿ ಮಾಡಿದ್ದಾನೆ. ಅವು ಯಾವುವೆಂದರೆ ಪೂರ್ವ ಮುಖದಿಂದ ಭೈರವ, ಪಶ್ಚಿಮದಿಂದ ಹಿಂದೋಳ, ಉತ್ತರದಿಂದ ಮೇಘ, ದಕ್ಷಿಣದಿಂದ ದೀಪಕ್ ಹಾಗೂ ಆಕಾಶೋನ್ಮುಖದಿಂದ ಶ್ರೀ ರಾಗಗಳು ಹುಟ್ಟಿದವು. ಅಲ್ಲದೆ ಧರ್ಮಪತ್ನಿಯಾದ ಪಾರ್ವತೀ ದೇವಿಯು ಕೂಡ ಕೌಶಿಕ ರಾಗವನ್ನು ರಚನೆ ಮಾಡಿದ್ದಾಳೆ ಅಂತ ಅಭಿಪ್ರಾಯ ಪಡುತ್ತಾರೆ. ಹೀಗೆ ನಾವು ದೇವ ದೇವತೆಯರಿಂದ ಸಂಗೀತವು ಹುಟ್ಟಿದೆ ಎಂದು ಎಷ್ಟು ಬರೆದರೂ, ಎಷ್ಟು ಹೇಳಿದರೂ, ಎಷ್ಟು ವಿಚಾರ ಮಾಡಿದರೂ ಕಡಿಮೆ ಅಲ್ಲವೇ? ಹೀಗೆ ಸಾಮಾನ್ಯವಾಗಿ ಎಲ್ಲ ಭಾರತೀಯ ವಿದ್ವಾಂಸರು ಹಿಂದೂ ಧರ್ಮದ ಮೂಲ ಗ್ರಂಥಗಳಾದ ವೇದ ಹಾಗೂ ಪುರಾಣಗಳನ್ನು ಆಧಾರವಾಗಿ ಇಟ್ಟುಕೊಂಡು ಸಂಗೀತವು ದೇವ ದೇವತೆಯರಿಂದ ಹುಟ್ಟಿದೆ ಅನ್ನುತ್ತಾರೆ. ಇದಕ್ಕೆ ಪೌರಾಣಿಕ ದೃಷ್ಟಿ ಅನ್ನುತ್ತೇವೆ. ಪಾಶ್ಚಾತ್ಯ ವಿದ್ವಾಂಸರ ಅಭಿಪ್ರಾಯಗಳು. ವೈಜ್ಞಾನಿಕ ದೃಷ್ಟಿ ಇರಲಿ ಅಥವಾ ಪೌರಾಣಿಕ ದೃಷ್ಟಿಯೇ ಇರಲಿ, ನಮ್ಮ ಭಾರತೀಯ ವಿದ್ವಾಂಸರ ಅಭಿಪ್ರಾಯಗಳ ಪ್ರಕಾರ ಸಂಗೀತವು ಹೇಗೆ ಹುಟ್ಟಿತು ಎಂಬುದನ್ನು ತಿಳಿದುಕೊಂಡಿದ್ದೇವೆ. ಅದೇ ಪ್ರಕಾರ ಸಂಗೀತವು ಹೇಗೆ ಹುಟ್ಟಿತು ಎಂಬುದರ ಬಗ್ಗೆ ಪಾಶ್ಚಾತ್ಯ ವಿದ್ವಾಂಸರ ಅಭಿಪ್ರಾಯಗಳನ್ನು ನೋಡೋಣ. ಸುಪ್ರಸಿದ್ಧ ಪಾಶ್ಚಾತ್ಯ ಇತಿಹಾಸಕಾರರಾದ ಬಂಟಾಡೋಲ್ ಇವರು ಬರೆದಿರುವ the universal music ಎಂಬ ಪುಸ್ತಕದಲ್ಲಿ ಸಂಗೀತದ ಉತ್ಪತ್ತಿಯ ಬಗೆಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಹೇಳುತ್ತಾರೆ, ಸಂಗೀತವು ಇಸಾ ಮಸೀಹ ಎಂಬ ವ್ಯಕ್ತಿಯಿಂದ ಹುಟ್ಟಿತು. ಇಸಾ ಮಸೀಹನಕ್ಕಿಂತ ಮೊದಲು ಯಾವುದೇ ರೀತಿಯಲ್ಲಿ ಸಂಸ್ಕೃತಿ ಹಾಗೂ ಸಂಗೀತ ಇರಲಿಲ್ಲವಂತೆ. ಇಸಾ ಮಸೀಹನು ಸಂಗೀತದಲ್ಲಿ ಕಂಡುಹಿಡಿಯದಿದ್ದಲ್ಲಿ ಸಂಗೀತವು ಇರುತ್ತಲೇ ಇರಲಿವಂತೆ. ಅಂದರೆ ಇಸಾ ಮಸೀಹನು ಸಂಗೀತದ ಸೃಷ್ಟಿಕರ್ತ. ಒಮ್ಮೆ ಇಸಾ ಮಸೀಹನು ಅರಣ್ಯದಲ್ಲಿ ತಿರುಗಾಡಿ ದಣಿದು ಗಿಡದ ಕೆಳಗೆ ವಿಶ್ರಾಂತಿ ತೆಗೆದುಕೊಳ್ಳುತ್ತಾ ಇದ್ದನು. ಬಹಳ ದಣಿದಿದ್ದ ಕಾರಣ ನಿದ್ರೆ ಬಂದಿತು. ನಿದ್ರೆಯಿಂದ ಎಚ್ಚೆತ್ತಾಗ ಅವನಿಗೆ ಅತ್ಯಂತ ಮಧುರವಾದ ಸ್ವರ ಕೇಳಿಬಂತು. ಅದನ್ನು ಅವನು ಈ ಮುಂಚೆ ಎಂದೂ ಕೇಳಿರಲಿಲ್ಲ. ಲಿಂಡಾ ಎಂಬ ಪಕ್ಷಿ ತನ್ನ ಸಹಜ ಸುಂದರ ಧ್ವನಿಯಿಂದ ಒದರುತ್ತಾ ಇತ್ತು. ಆ ಮಧುರ ಧ್ವನಿಯನ್ನು ಕೇಳಿ ಅತೀ ಆನಂದಭರಿತನಾಗಿ ಇಸಾ ಮಸೀಹನು ಕುಣಿದಾಡಿದನು. ಮುಂದೆ ಲಿಂಡಾ ಪಕ್ಷಿಯ ಮಧುರ ಧ್ವನಿಯಲ್ಲಿ ಅಡಗಿ ಕುಳಿತ ಸ್ವರಗಳನ್ನು ಅನುಕರಿಸಿ ವಿಶ್ವಕ್ಕೆ ಸಂಗೀತ ಸ್ವರಗಳ ಕಲ್ಪನೆ ಮಾಡಿಕೊಟ್ಟನು ಅಂತ ತಿಳಿದು ಬರುತ್ತದೆ. ಇನ್ನೊಂದು ಕಡೆ ಫಾರಸಿ ಅವರ ದಂತಕಥೆಯಲ್ಲಿ ಹಜರತ್ ಮೂಸಾ ಪೈಗಂಬರ ಅವರು ಒಮ್ಮೆ ನಾವೆಯಲ್ಲಿ ಪ್ರಯಾಣವನ್ನು ಮಾಡುತ್ತಾ ಇದ್ದರು. ಅವರಿಗೆ ಒಂದು ಕಲ್ಲು ಕಾಣಿಸಿತು. ಆವಾಗ ಒಬ್ಬ ದೇವದೂತನು ಬಂದು ಆ ಕಲ್ಲನ್ನು ಯಾವಾಗಲೂ ಅವರ ಹತ್ತಿರ ಇಟ್ಟುಕೊಳ್ಳಲು ಹೇಳಿದ. ಆದರೆ ಹಜರತ್ ಮೂಸಾ ಪೈಗಂಬರ ಅವರಲ್ಲಿದ್ದ ಕಲ್ಲಿನ ಮೇಲೆ ಮಳೆಯ ಹನಿಗಳು ಬಿದ್ದುದರಿಂದ ಆ ಕಲ್ಲು 7 ತುಂಡುಗಳಾದವು. ಆ 7 ತುಂಡಾದ ಕಲ್ಲುಗಳಿಂದ 7 ಧ್ವನಿಗಳು ಉತ್ಪನ್ನವಾದವು. ಆ ಆಧಾರದ ಮೇಲೆ ಸಂಗೀತವು ಜನನವಾಯಿತು ಅಂತ ಹೇಳುತ್ತಾನೆ. ಹೀಗೆ ಸಂಗೀತವು ಹುಟ್ಟಿದೆ ಎಂದು ಪಾಶ್ಚಾತ್ಯರು ಅಭಿಪ್ರಾಯ ಪಡುತ್ತಾರೆ. ಹೀಗೆ ಪೌರಾಣಿಕರಲ್ಲಿ ಹಾಗೂ ಪಾಶ್ಚಾತ್ಯರಲ್ಲಿ ಅನೇಕ ತರಹದ ಅಭಿಪ್ರಾಯಗಳು ಇವೆ. ಆದರೆ ವೈಜ್ಞಾನಿಕವಾಗಿ ಅಭ್ಯಾಸ ಮಾಡಿದರೆ ನಿಸರ್ಗದಲ್ಲಿನ ಪಶು ಪಕ್ಷಿಗಳಿಂದ ನಮ್ಮ ಪೂರ್ವಜರು ಸಂಗೀತವನ್ನು ಕಂಡು ಹಿಡಿದಿದ್ದಾರೆ ಅನ್ನುವುದು ಸ್ಪಷ್ಟವಾಗಿ ಎದ್ದು ಕಾಣುತ್ತದೆ.
ಮುಂದಿನ ಭಾಗ ಎಂಟನೆಯದು, ವೇದ ಕಾಲದಿಂದ ಆಧುನಿಕ ಕಾಲದವರೆಗೆ ಸ್ವರಗಳ ವಿಕಾಸ. ಇದರ ಬಗ್ಗೆ ಓದ್ತೀನಿ. ಸಂಗೀತದ ಉತ್ಪತ್ತಿ ಯಾವಾಗ, ಹೇಗೆ, ಯಾರಿಂದ ಆಯಿತು ಎಂಬುದರ ಬಗ್ಗೆ ವಿದ್ವಾನರಲ್ಲಿ ಅನೇಕ ಭಿನ್ನ ಮತಗಳು ಉಂಟು. ಒಂದು ರೀತಿಯಿಂದ ಸಂಗೀತ ಇತಿಹಾಸ ಮಾನವನ ಆವಿರ್ಭಾವದಿಂದಲೇ ಪ್ರಾರಂಭಗೊಂಡಿದೆ ಅಂತ ಹೇಳಬಹುದು. ಮಾನವನ ಆಧ್ಯಾತ್ಮಿಕ ವಿಕಾಸದೊಂದಿಗೆ ಸಂಗೀತದ ಉನ್ನತಿ ಉತ್ತರೋತ್ತರಗಳ ಬೆಳವಣಿಗೆಗಳನ್ನು ಹೊಂದುತ್ತಾ ಬಂದಿದೆ. ಸಂಗೀತ ಇತಿಹಾಸವನ್ನು ಆಳವಾಗಿ ಅಭ್ಯಸಿಸಿದಾಗ ಸಂಗೀತವೇ ಆಗಲಿ ಅದರ ಸ್ವರಗಳೇ ಆಗಲಿ ಒಮ್ಮೆಲೆ ಸಂಪೂರ್ಣ ಹುಟ್ಟಿಲ್ಲ. ವೈದಿಕ ಕಾಲದ ಪ್ರಾರಂಭ ಆದಿಕಾಲದಿಂದ ಇಸ್ವಿ ಪೂರ್ವ 1000 ವರ್ಷದವರೆಗೆ ಅಂತ ಹೇಳಬಹುದು. ಈ ಕಾಲದಲ್ಲಿ ಹಿಂದೂ ಧರ್ಮದ 4 ವೇದಗಳು ರಚನೆಗೊಂಡವು. ಆದ್ದರಿಂದ ಇದಕ್ಕೆ ವೈದಿಕ ಕಾಲವೆಂದು ಹೆಸರು ಬಂತು. 4 ವೇದಗಳಲ್ಲಿ ಸಾಮವೇದ ಪ್ರಾರಂಭದಿಂದ ಅಂತ್ಯದವರೆಗೆ ಸಂಗೀತಮಯವಾಗಿದೆ. ಅದರ ಮಂತ್ರಗಳ ಪಠಿಣ ಸಂಗೀತಮಯವಾಗಿರುತ್ತದೆ. ಸಾಮಗಾನದಲ್ಲಿ ಕೇವಲ 3 ಸ್ವರಗಳು ಪ್ರಯೋಗ ಮಾಡಲ್ಪಟ್ಟಿವೆ. ಅವು ಯಾವುವೆಂದರೆ ಸ್ವರಿತ, ಉದಾತ್ತ, ಅನುದಾತ್ತ. ನಾರದಿ ಶಿಕ್ಷಾ ಮತ್ತು ಬೃಹದ್ದೇಶಿ ಈ ಗ್ರಂಥಗಳಲ್ಲಿಯೂ ಸಹ 3 ಸ್ವರಗಳ ಉಲ್ಲೇಖ ಇದೆ. ಕ್ರಮೇಣ ಸ್ವರಗಳ ಸಂಖ್ಯೆ 3ರಿಂದ 4, 4ರಿಂದ 5 ಮತ್ತು 6, 6ರಿಂದ 7 ವಿಕಾಸಗೊಂಡಿದೆ.